ಹಾಯ್ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಕಡಿಮೆ ಚಿಕನನ್ನು ಬಳಸಿ ಹೆಚ್ಚು ಜನಕ್ಕೆ ಯಾವ ಥರ ಚಿಕನ್ ಊಟ ಮಾಡೋದು ಅಂತ ನೋಡೋದಾ. ಮೊದಲನೇದಾಗಿ ನಾನು ಇವತ್ತು ಮಾಡ್ತಿರೋದು ಚಿಕನ್ ಕೈಮಾ. ಅದಕ್ಕೆ ಮುದ್ದೆಗೂ ಸರಿ, ಅನ್ನಕ್ಕೂ ಸರಿ, ಆ್ಯಂಡ್ then chapati ಪೂರಿಗೂ ಸೂಟ್ ಆಗುತ್ತೆ. ಮೊದಲನೇದಾಗಿ ನಾನು ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಒಂದು 1/4 kg ಆಗುವಷ್ಟು ಚಿಕನನ್ನು ತೊಗೊಂಡಿದ್ದೆ. ಅಂದರೆ ಮೂಳೆ ಇಲ್ಲದೆ ಇರುವಂತಹ ಚಿಕನನ್ನು ತೊಗೊಂಡಿದ್ದೀನಿ. ನೋಡಿ, ಯಾವುದ್ರಲ್ಲೂ ಮೂಳೆ ಇಲ್ಲ, ಆ ಥರ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆ ತುಂಬ ಇಂಪಾರ್ಟೆಂಟು. ಸ್ವಲ್ಪ ಕಾಯಿ, ಮೆಣಸು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಪುದೀನ, 1 ಅಥವಾ 2 ಚಕ್ಕೆ ಲವಂಗ, ಇದಿಷ್ಟು ಸಾಕು. ನಾವು ಇದನ್ನು ಇಷ್ಟನ್ನು ಹಾಕಿ ನೀರನ್ನು ಯೂಸ್ ಮಾಡದೇ ಇರೋ ಥರದಲ್ಲಿ ರುಬ್ಕೋಬೇಕು. ನೀರನ್ನು ಯೂಸ್ ಮಾಡಬಾರ್ದು ಇದಕ್ಕೆ. ಇಷ್ಟೆಲ್ಲ ಮೆಟೀರಿಯಲ್ಗಳನ್ನ ಹಾಕ್ಕೊಂಡು ನಾವು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ನೋಡಿ, ನೀರನ್ನು ಹಾಕಿಲ್ಲ, ಜೊತೆಗೆ ಹುರ್ಗಡ್ಲೆ ಹಾಕ್ಕೊಂಡು ರುಬ್ಕೊಂಡಿರೋ ಸ್ವಲ್ಪ ಸ್ವಲ್ಪ ನಾವು ರಿವರ್ಸ್ ಬರುತ್ತಲ್ಲ ಮಿಕ್ಸಿಲಿ, ಆ ಥರ ರಿವರ್ಸ್ ಮಾಡ್ಕೊಂಡಿರೋದು. ಅದಾದ ನಂತರ ಚಿಕನ್ ಏನಿದೆ ಅಂದರೆ ಮೂಳೆ ಇಲ್ಲದೆ ಇರುವಂಥ ಚಿಕನ್ ತೊಗೊಂಡಿದ್ದೀವಿ, ಅದನ್ನು ಅಷ್ಟೇ ನಾವು ಸ್ವಲ್ಪ ಒಂದೆರಡು ಸಲ ಈ ಥರ ಗ್ರೈಂಡ್ ಮಾಡಿದ್ರೆ ಈ ರೀತಿ ಸಿಗುತ್ತೆ ನೀಟಾಗಿ. ನೋಡಿ, ಜಾಸ್ತಿ ನುಣ್ಣಗೆ ಮಾಡೋದು ಬೇಡ, ಸ್ವಲ್ಪ ತರಿ ತರಿ ಇರೋ ಥರ ಚಿಕನನ್ನು ಸುಧಾ ರುಬ್ಕೊಂಡಿದ್ದೀನಿ. ಈ ಮಸಾಲೆ ಮತ್ತು ಇದ್ರ ಜೊತೆಗೆ ನಾನು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಬರುತ್ತಲ್ಲ ಅದು ಎರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಮೇಥಿ, ಮೀನ್ಸ್ ಒಣಗಿಸಿಟ್ಕೊಂಡಿರುವಂತಹ ಕಸ್ತೂರಿ ಮೆಂತೆ ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ನಾವು ನೀಟಾಗಿ ಉಂಡೆನ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಉಂಡೆ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಹಾಕ್ತಾಯಿದ್ದೀನಿ ಇವಾಗ. ಮಸಾಲೆ ಎಲ್ಲ ರೆಡಿಯಾಗಿದೆ. ಈ ಮಸಾಲೆ ಜೊತೆಗೆ ನಾನು ಚಿಕನ್ ಏನು ರುಬ್ಬಿಟ್ಕೊಂಡಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಮೊಟ್ಟೆ ತೊಗೊಂಡಿದ್ವಿ. 1 ಅಥವಾ 2 ಮೊಟ್ಟೆ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ತೆಳು ಆದರೆ ಉಂಡೆ ಒಡೆದೋಗ್ಬಿಡುತ್ತೆ. ನೀವು ಇದೇ ಒಂದು ಮೆಜರ್ಮೆಂಟಲ್ಲಿ ಮಾಡಿದ್ರೆ ಉಂಡೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಒಂದು ಅರ್ಧ kg chicken ತಂದು ಒಂದು 10 ಜನಕ್ಕೆ ಊಟ ಹಾಕ್ಬೋದು, ಅಷ್ಟು ನೀಟಾಗಿ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಉಂಡೆ. ಮತ್ತು ಒಡ್ಕೊಳ್ಳೋದು, ಮಸಾಲೆ ಜಾಸ್ತಿ ಆಗೋದು ಏನೂ ಆಗಲ್ಲ. ಚಿಕನನ್ನು ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಮಿಕ್ಸ್ ಮಾಡಿ ರೆಡಿ ಮಾಡಿದ್ದೀನಿ, ಎಷ್ಟು ನೀಟಾಗಿದೆ. ಇದನ್ನು ಹಾಗೆ ಉಂಡೆ ಮಾಡ್ಕೊಳ್ಳೋದು. ನಮಗೆ ಅಳತೆ ಎಷ್ಟು ಬೇಕಿದೆ, ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ, ನೀಟಾಗಿ ಉಂಡೆನ ಮಾಡ್ಕೊಳ್ಳೋದು. ಈ ರೀತಿ ಎಲ್ಲ ಮಸಾಲೆನೂ ಮಿಕ್ಸ್ ಮಾಡಿಟ್ಕೊಂಡಿರುವಂಥ ಯಾವುದೇ ರೀತಿ ಸೋಡಾನ ಯೂಸ್ ಮಾಡಬೇಡಿ. ನಮ್ಮಂಥ ಬಡವರು ಮಿಡಲ್ ಕ್ಲಾಸು ಫ್ಯಾಮಿಲಿಗಳಿಗೆ ನಾವು ಮಟನ್ ತಂದು ಕೈಮಾ ಮಾಡುವಷ್ಟು ಇರಲ್ಲ. ಅಂಥ ಟೈಮಲ್ಲಿ ಕೈಮಾ ತಿನ್ನಬೇಕು ಅಂದರೆ ಚಿಕನಲ್ಲೂ ಸುಧಾ ಕೈಮಾ ಮಾಡ್ಕೋಬೋದು ಅನ್ನೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ರುಬ್ಕೊಂಡು ನೀಟಾಗಿ ಉಂಡೆನ ಮಾಡ್ಕೊಳ್ಳಿ. ಯಾರಾದರೂ ನೆಂಟರು ಜೋರಾಗಿ ಬರ್ತಾರೆ, ನಾವು 1 kg ತಂದಿರ್ತೀವಿ ಚಿಕನು, ಆ ಟೈಮಲ್ಲಿ ಎಲ್ರಿಗೂ ಆಗೋ ಥರ ಪೀಸ್ಗಳು ಮಾಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಜೊತೆಯಲ್ಲಿ ಈ ಥರ ಉಂಡೆನ ಹಾಕಿದ್ರೆ, ಒಂದು ಪೀಸು ಒಂದು 4 ಉಂಡೆನ ಹಾಕಿದ್ರೆ ಸಂತೃಪ್ತಿಯಾಗಿ ಅವರು ಊಟ ಮಾಡ್ತಾರೆ, ನಮಗೂ ತುಂಬ ಖುಷಿ ಆಗುತ್ತೆ.
ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ, ಮಸಾಲೆ ಐಟಮ್ ಜಾಸ್ತಿ ಆಯಿತು ಅಂತ ಏನಿಲ್ಲ, ತುಂಬ ತುಂಬ ಟೇಸ್ಟಿ ಇರುತ್ತೆ. ನೀವು ಟ್ರೈ ಮಾಡಿದ್ರೆ ಮಾತ್ರ ಅದರ ರುಚಿ ನಿಮಗೆ ಗೊತ್ತಾಗೋಕ್ಕೆ ಸಾಧ್ಯ. ನೋಡಿ, ನಾನಿವಾಗ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟು ನಾನೀಗ ಆಲ್ರೆಡಿ ಗ್ರೇವಿ, ಚಿಕನ್ ಗ್ರೇವಿಗೆ ಏನು ಹಾಕಿದ್ದೆ, ಗ್ರೇವಿ ರೆಡಿ ಆಗ್ತಾಯಿದೆ, ಕುದಿಯೋಕ್ಕೆ ಬರ್ತಾಯಿದೆ. ಆಲ್ರೆಡಿ ಚಿಕನ್ ಫ್ರೈ ಆಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಚಿಕನ್ನ ಪೀಸ್ಗಳನ್ನ ಗ್ರೇವಿಗೆ ಹಾಕ್ಕೊಂಡಿದ್ದೀನಿ ನಾನು. 1 kgನಲ್ಲಿ ಉಂಡೆ ಗ್ರೇವಿ ಎರಡೂ ರೆಡಿಯಾಗಿದೆ. ಇದು ಮಿನಿಮಮ್ ಇಲ್ಲ ಅಂದರೂ ಒಂದು 10-15 ಜನ ಆರಾಮ್ಸೆ ಊಟ ಮಾಡ್ಬೋದು 1 kg ಚಿಕನ್ನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸಾಂಬಾರೊಳಗಡೆ ಹಾಕಿ ಒಂದು ಕಾಲು ಗಂಟೆ ಬೇಯಿಸಿದ್ರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತು ಬೇಯಿಸೋ ಅಗತ್ಯ ಇಲ್ಲ. ನೋಡಿ ಇದನ್ನು ಎಷ್ಟು ಚೆನ್ನಾಗಿದೆ, ಒಂದು ಉಂಡೆನೂ ಸಹ ಒಡೆದೋಗಿಲ್ಲ ಫ್ರೆಂಡ್ಸ್. ನಿಜ ಟ್ರೈ ಮಾಡಿ ನೋಡಿ, ಒಂದಿಷ್ಟು ನೀಟಾಗಿದೆ, ಚಿಕನ್ ಹೇಗೆ ಕಾಣ್ತಾ ಇದೆ. ಅನ್ನಕ್ಕಾದರೂ ನಂಚ್ಕೋಬೋದು, ಮುದ್ದೆನಾದರೂ ತಿನ್ಬೋದು, ಇಲ್ಲ ಚಪಾತಿ ಪೂರಿ ಯಾವುದಕ್ಕಾದರೂ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.